ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಸ್ಯಮಂತಕಮಣಿಯನ್ನು, ಸತ್ಯಭಾಮೆಯನ್ನು ಮತ್ತು ತನ್ನ ಗೆಳೆಯ ಸಾತ್ಯಕಿಯನ್ನು ಹುಡುಕಿಕೊಂಡು ಕಾಡಿನ ದಾರಿಯನ್ನು ಹಿಡಿತಾನೆ. ಬಂದಾಗೇನಾಗುತ್ತೆ, ಅವನಿಗೆ ಸತ್ರಾಜಿತನ ತಮ್ಮ ಪ್ರಸೇನನ ಹೆಣ ಸಿಕ್ಕತ್ತೆ. ಅಲ್ಲಿ ಒಂದಷ್ಟು ಅವನ ಚಿನ್ನದ ಒಡವೆಗಳು ಮತ್ತು ಅವನ ಆಯುಧಗಳು ಇವೆಲ್ಲ ಸಿಕ್ಕತ್ತೆ. ಹಾಗೆ ಮುಂದೆ ಬಂದಾಗ ಅಲ್ಲಿ ಒಂದು ಸಿಂಹ ಸತ್ತು ಬಿದ್ದಿದ್ದು ಕೂಡ ನೋಡ್ತಾನೆ. ಅಂದರೆ ಈ ಪ್ರಸೇನನನ್ನು ಯಾವುದೋ ಸಿಂಹ ಸಾಯಿಸಿರಬಹುದು. ಆ ಸಿಂಹವನ್ನು ಒಂದೆರಡು ಕರಡಿಗಳು ಕೂಡ ಸಾಯಿಸಿವೆ ಅಂತ ಗೊತ್ತಾಗುತ್ತೆ. ಏಕೆಂದರೆ ಆ ಸಿಂಹದ ಪಂಜಾಗೆ ಒಂದು ಕಪ್ಪು ಕೂದಲಿನ ಒಂದು ಚರ್ಮ ಅಂಟ್ಕೊಂಡಿರುತ್ತೆ. ಆ ಥರ ಕಪ್ಪು ಕೂದಲು ದಟ್ಟವಾಗಿರೋದು ಕರಡಿಗೆ. ಹಾಗಾಗಿ ಯಾವುದೋ ಕರಡಿ ಜೊತೆಗೆ ಯುದ್ಧ ಮಾಡಿಕೊಂಡಿದೆ ಈ ಸಿಂಹ, ಅದರ ಬಲವನ್ನು ತಾಳಲಾರದೆ ಅದು ಸತ್ತು ಹೋಗಿದೆ ಅಂತ ಅಂದ್ಕೊಳ್ತಾನೆ. ಹಾಗೆ ಮುಂದೆ ಬಂದಾಗ ಅವನಿಗೆ ಸತ್ಯಭಾಮೆಯ ಪ್ರೀತಿಯ ಬೆಕ್ಕು ಊರಿ ಸಿಕ್ಕತ್ತೆ. ಅದು ಕೂಡ ಒಂದೆರಡು ಮರಿಗಳನ್ನು ಹಾಕಿರುತ್ತೆ. ಆ ಒಂದು ಮರಿ ತೋಳ ಹಿಡ್ಕೊಳ್ಳುತ್ತೆ ಒಂದು ಮರಿಯನ್ನು, ಅದನ್ನು ಕಾಪಾಡೋಕ್ಕೆ ಹೋಗ್ತಾನೆ, ಆದರೆ ಅದು ಸತ್ತು ಹೋಗುತ್ತೆ. ಇನ್ನೊಂದು ಮರಿ ಅದನ್ನು ಕಾಪಾಡ್ತಾನೆ. ಅಲ್ಲಿಂದ ಮುಂದೆ ಇವರಿಬ್ಬರ ಅನ್ವೇಷಣೆ ಮಾಡಬೇಕು ಅಂತ ಹೋದಾಗ ಊರಿ ಏನು ಮಾಡುತ್ತೆ, ಅವನು ಮುಂದಕ್ಕೆ ಹೋಗದ ಹಾಗೆ ತಡೆಯುತ್ತೆ. ಅದರ ಬದಲಿಗೆ ಒಂದು ಸಣ್ಣ ಪೊದೆ ಕಡೆ ತೂರುತ್ತೆ. ತಾನು ಹಾಗೆ ಬರಬೇಕು ಅಂತ ಕೃಷ್ಣನಿಗೆ ಸನ್ನೆ ಮಾಡುತ್ತೆ. ಆಮೇಲೆ ಆ ಊರಿಯನ್ನು ತನ್ನ ದಾರಿಗೆ ತರೋಕ್ಕೆ ಸಾಧ್ಯವಾಗಲ್ಲ ಅಂತ ಹೇಳಿಬಿಟ್ಟು ಕೃಷ್ಣ ಅದರ ದಾರಿಯಲ್ಲಿ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ತನ್ನ ಕುಡುಗೋಲಿನಿಂದ ಆ ಪೊದೆಯಲ್ಲಿ ದಾರಿ ಮಾಡಿಕೊಳ್ತಾನೆ. ಸ್ವಲ್ಪ ಕಷ್ಟಪಟ್ಟು ಅದನ್ನು ದಾಟಿ ಇನ್ನೊಂದು ಕಡೆಗೆ ಹೋಗ್ತಾನೆ. ಊರಿ ಅವನನ್ನು ಮುಂದೆ ಮುಂದೆ ಕರ್ಕೊಂಡು ಬರುತ್ತೆ. ಅಲ್ಲಿ ಒಂದು ದೊಡ್ಡ ಕೋಡುಗಲ್ಲಿರುತ್ತೆ, ಅಂದರೆ ಎತ್ತರವಾದ ಒಂದು ಕಲ್ಲಿನ ತುದಿ ಅದು. ಅದರ ತುದಿ ಮೇಲೆ ನಿಂತ್ಕೊಂಡು ಕನಿಕರ ಬರೋ ಹಾಗೆ ಮಿಯಾವ್ ಮಿಯಾವ್ ಅನ್ನೋಕ್ಕೆ ಶುರು ಮಾಡುತ್ತೆ. ಅದರ ಹತ್ರಕ್ಕೆ ಹೋಗ್ತಾನೆ ಕೃಷ್ಣ. ಆ ಕೋಡುಗಲ್ಲಿನ ಕೆಳಗಡೆ ಕೆಲವಾರು ಅಂದರೆ ಕೆಲವು ಮೊಳಗಳಷ್ಟು ಕೆಳಗಡೆ ನೆಲದ ಮೇಲೆ ಸತ್ಯಭಾಮೆ ಬಿದ್ದುಬಿಟ್ಟಿರ್ತಾಳೆ. ಅವನ ಎದೆ ಒಂದು ಗಳಿಗೆ ನಿಂತ ಹಾಗೆ ಭಾಸ ಆಗುತ್ತೆ. ಅಂದರೆ ಸತ್ಯಭಾಮೆ ಸತ್ತೋಗಿದ್ದಾಳ ಅಂತ ಅನಿಸುತ್ತೆ. ತಕ್ಷಣ ಅವನು ದಾರಿ ಮಾಡಿಕೊಂಡು ಆ ಕೋಡುಗಲ್ಲನ್ನು ಇಳೀತಾನೆ. ಆ ದೇಹ ಬಿದ್ದಿದ್ದ ಸ್ಥಳಕ್ಕೆ ಬರ್ತಾನೆ. ಅಲ್ಲಿ ನೆಲದ ಮೇಲೆ ಸತ್ರಾಜಿತನ ಮಗಳು ಎಚ್ಚರ ತಪ್ಪಿ ಬಿದ್ದುಬಿಟ್ಟಿರ್ತಾಳೆ. ಅವಳ ಸೀರೆಯ ಒಂದೆರಡು ತುಂಡು ಮಾತ್ರ ಅವಳ ಸೊಂಟಕ್ಕೆ ಅಂಟುಕೊಂಡಿರುತ್ತೆ. ಮೈಯೆಲ್ಲ ಗಾಯಗಳಾಗಿರುತ್ತೆ. ಮುಳ್ಳು ಅವಳ ಮೈಯ ಚರ್ಮವನ್ನು ಹಲವು ಕಡೆ ಚುಚ್ಚಿ ಚರ್ಮವನ್ನು ಕಿತ್ತು ಹಾಕಿರುತ್ತೆ. ಅವಳ ತಲೆಯಲ್ಲಿ ಒಂದು ಗಾಯ ಆಗಿ ರಕ್ತ ಸೋರಿ ಹೆಪ್ಪು ಕಟ್ಟಿರುತ್ತೆ. ಮುಖದ ಮೇಲೆಲ್ಲ ಗಾಯಗಳಾಗಿ ಹರಿದ ರಕ್ತ ಆಗಲೇ ಒಣಗಿ ಹೋಗಿರುತ್ತೆ. ಅವಳ ಹತ್ರಕ್ಕೆ ಓಡ್ತಾನೆ. ಅವನು ಅಂದ್ಕೊಂಡ ಹಾಗೆ ಅವಳು ಸತ್ತಿರೋದಿಲ್ಲ, ಇನ್ನು ನಿಧಾನವಾಗಿ ಉಸಿರಾಡ್ತಿರ್ತಾಳೆ. ಅಂದರೆ ಕೋಡುಗಲ್ಲಿಂದ ಕೆಳಗೆ ಬಿದ್ದು ಅವಳ ತಲೆ ಕೆಳಕ್ಕೆ ತಗುಲಿ ಗಾಯ ಆಗಿ ರಕ್ತಸ್ರಾವ ಆಗಿ ಅವಳು ಎಚ್ಚರ ತಪ್ಪಿ ಬಿದ್ದುಬಿಟ್ಟಿರ್ತಾಳೆ. ಇವನು ಊರಿ ಹತ್ರ ಅದರ ಮರಿಯನ್ನು ಬಿಡ್ತಾನೆ ಕೃಷ್ಣ. ಆಮೇಲೆ ಅದು ತನ್ನ ಮರಿಗೆ ಹಾಲು ಕುಡ್ಸೋಕ್ಕೆ ಸಿದ್ಧವಾಗಿ ಕೂತಿರುತ್ತೆ. ಕೃಷ್ಣ ತನ್ನ ತಲೆಯ ರುಮಾಲನ್ನು ಬಿಚ್ತಾನೆ. ಅದರಿಂದ ಒಂದು ತುಂಡನ್ನು ಹರ್ಕೊಂಡು ಆ ಬಟ್ಟೆಯ ಚೂರಿನಿಂದ ಗಾಯವನ್ನು ಕಟ್ತಾನೆ. ಇನ್ನೊಂದು ಸ್ವಲ್ಪ ದೊಡ್ಡ ತುಂಡನ್ನು ಹರಿತಾನೆ, ಅವಳ ಸೊಂಟಕ್ಕೆ ಸುತ್ತಾನೆ. ಹರಿದು ಹೋಗಿದ್ದ ಅವಳ ರವಿಕೆಯ ತುಂಡುಗಳನ್ನು ಅವಳ ಎದೆ ಮೇಲೆ ಇಟ್ಟು ಬಟ್ಟೆಯನ್ನು ಉದ್ದಕ್ಕೆ ಹರಿದು ಅದರಿಂದ ಆ ಚಿಂದಿಗಳನ್ನು ಹೇಗೋ ಹೊಂದೋ ಹಾಗೆ ಮಾಡಿ ಅವಳ ಎದೆಯನ್ನು ಮುಚ್ತಾನೆ. ಅಯ್ಯೋ, ಏನು ಮಾಡ್ಕೊಂಡಿದ್ದಾಳೆ ಹುಡುಗಿ ಅಂತ ಅಂದ್ಕೊಳ್ತಾನೆ. ಮುದುಡು ಹೋಗಿದ್ದ ಕಳೆಗುಂದಿದ್ದ ಭಾಮೆ ಮುಖವನ್ನು ನೋಡ್ತಾನೆ. ಕೂದಲೆಲ್ಲ ಕೆದರು ಹೋಗಿರುತ್ತೆ. ಗಂಟು ಅಂದರೆ ತಲೆಯ ಗಂಟು ರಕ್ತದಲ್ಲಿ ತೊಯ್ದಿರುತ್ತೆ. ಅವಳ ಮಟ್ಟಸವಾಗಿದ್ದ ಅಂಗಾಂಗಗಳೆಲ್ಲ ಗಾಯಗೊಂಡಿರುತ್ತವೆ. ಅವನ ಮನಸ್ಸು ಅವಳ ಬಗ್ಗೆ ಬಹಳ ಆರ್ದ್ರವಾಗುತ್ತೆ. ಅವನ ಹೃದಯದಲ್ಲಿ ಒಂದು ಕೋಮಲತೆ ಉಕ್ಕಿ ಬರುತ್ತೆ. ಶ್ರೀಮಂತಿಕೆಯಲ್ಲಿ ಬೆಳೆದಿದ್ದರೂ ಕೂಡ ಈ ತರುಣಿ ನನ್ನನ್ನು ಒಲಿಸ್ಕೊಳ್ಳೋಕ್ಕೆ ಮನಸ್ಸು ಮಾಡೋದ್ಲಲ್ಲ. ದ್ವಾರಕೆಯಲ್ಲಿ ಅತ್ಯುನ್ನತ ವರ್ಗಕ್ಕೆ ಸೇರಿದ್ದ ಒಂದು ಕುಟುಂಬದ ಯಜಮಾನ ಸತ್ಯಕ ತನ್ನ ಮಗನಿಗೆ ಈ ಹುಡುಗಿನ ಮಾಡ್ಕೊಳ್ಳೋಕ್ಕೆ ಒಪ್ಪಲಿಲ್ಲ. ಸಾತ್ಯಕಿ ಜೊತೆಗೆ ಇವಳು ಓಡಿ ಬಂದಿದ್ದಾಳೆ. ತನ್ನ ಶಪಥವನ್ನು ತಾನು ಪೂರ್ತಿ ಮಾಡೋ ಹಾಗೆ ಮೊದಲು ಮೃತ್ಯುವನ್ನು ಎದುರಿಸಿದಾಳೆ. ತಾನು ಬದುಕಿದ್ರೂ ಅವಳ ಕಥೆಯಂತೂ ಮುಗೀತು ಅನ್ನೋದು ಅವಳಿಗೆ ಗೊತ್ತಿದೆ. ಏಕೆಂದರೆ ಯಾರೋ ಒಬ್ಬ ತರುಣನ ಜೊತೆಗೆ ಓಡಿ ಬಂದಿದ್ದಾಳವಳು. ಹಾಗಾಗಿ ಬೇರೆ ಯಾವ ತರುಣರು ಅವಳನ್ನು ಕೈ ಹಿಡಿಯೋ ಸಾಧ್ಯತೆಗಳು ಇರ್ತಿರಲಿಲ್ಲ. ಜೊತೆಗೆ ಅವಳ ತಂದೆ ಕೂಡ ಯಾರ ಜೊತೆಗೂ ಓಡಿ ಹೋದವಳು ನೀನು, ಮನೆಗೆ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಅವಳನ್ನ ಮನೆಗೆ ಸೇರಿಸೋ ಸಾಧ್ಯತೆಗಳು ಕೂಡ ಕಡಿಮೆ ಇತ್ತು. ಇದೆಲ್ಲ ಕೃಷ್ಣನಿಗೆ ಚೆನ್ನಾಗಿ ಅರಿವಾಗಿತ್ತು. ಇದೆಲ್ಲವನ್ನು ಇವಳು ಮಾಡಿರೋದು ತನಗೋಸ್ಕರ ಅನ್ನೋದು ಅವನಿಗೆ ಗೊತ್ತಿತ್ತು. ಇವನು ತನ್ನ ರುಮಾಲನ್ನು ಉಳಿದಷ್ಟನ್ನು ಮಡಿಸ್ಕೊಳ್ತಾನೆ. ಅವಳನ್ನು ಎತ್ತಿ ಹೆಗಲ ಮೇಲೆ ಹಾಕ್ಕೊಳ್ತಾನೆ. ಕೋಡ್ಗಲ್ಲನ್ನು ಹತ್ತಿ ಅಲ್ಲಿ ನೆಲದ ಮೇಲೆ ಅವಳನ್ನು ಮಲಗಿಸ್ತಾನೆ. ಆಮೇಲೆ ಪೊದೆಯನ್ನು ಇನ್ನೊಂದಷ್ಟು ಕಡಿದು ದೊಡ್ಡ ಸಂದು ಮಾಡಿ ಅವಳನ್ನು ಮತ್ತೆ ಹೆಗಲ ಮೇಲೆ ಹೊತ್ಕೊಂಡು ಹೊಳೆ ಕಡೆಗೆ ಹೊರಡ್ತಾನೆ. ಊರಿ ಕೂಡ ತನ್ನ ಮರಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಕೃಷ್ಣನ ಹಿಂದೆ ಹೋಗುತ್ತೆ. ಇನ್ನು ಸ್ವಲ್ಪ ಹೊತ್ತು ಇದೇ ಥರ ಆಗುತ್ತೆ. ಸತ್ಯಭಾಮೆಗೆ ಸ್ವಲ್ಪ ಹೊತ್ತಾದ ಮೇಲೆ ಎಚ್ಚರಿಕೆ ಆಗುತ್ತೆ. ಕಣ್ಣು ತೆರೆಯೋಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ. ಮೈಯೆಲ್ಲ ನೋವ್ತಾ ಇರುತ್ತೆ. ಕಲ್ಲಿನ ಹಾಗೆ ತಲೆ ಭಾರ ಆಗಿದೆ ಅನಿಸುತ್ತೆ. ಯಾವುದೋ ಒಂದು ಬೇರೆ ಲೋಕದಲ್ಲಿ ಇದ್ದೀನಾ ಅಂತ ಅವಳಿಗನ್ಸುತ್ತೆ. ಅಥವಾ ನಾನು ಕನಸು ಕಾಣ್ತಾ ಇದ್ದೀನಾ, ವಾಸ್ತವನ, ಏನಿದು ವಿಚಿತ್ರ ಅಂದ್ಕೊಳ್ತಾಳೆ. ಅವಳಿಗೆ ದೇಹ ತನ್ನದು ಅಂತ ಕೂಡ ಅನಿಸಲ್ಲ. ಏಕೆಂದರೆ ನೋವಿನಿಂದ ತುಂಬಿದ್ದ ಅಂಗಾಂಗಗಳ ಒಂದು ಮೂಟೆ ಆಗೋಗ್ಬಿಟ್ಟಿರ್ತಾಳೆ ಅವಳು. ಅವಳು ಮುಳ್ಳಿನ ಪೊದೆ ಒಳಗೆಯಿಂದ ಹಾದು ಬಂದಿರ್ತಾಳೆ. ಆ ಪೊದೆಯಲ್ಲಿ ಅವಳು ಇರೋದಿಲ್ಲ ಈಗ.
ಅವಳಿಗೆ ನೆನಪಿದ್ದಿದ್ದು ಅದೊಂದೇ ಕೊನೆ ಸಂಗತಿ. ಮುಳ್ಳಿನ ಪೊದೆಯಿಂದ ಹಾದು ಬರ್ತಾಳೆ, ಮೈಯೆಲ್ಲ ಗಾಯಗಳಾಗಿರುತ್ತೆ. ಈಗ ನೋಡಿದ್ರೆ ಒಂದು ತೊರೆ ಪಕ್ಕದಲ್ಲಿ ಮಲಗಿದ್ದಾಳೆ. ಆ ತೊರೆ ಕಲ್ಲಿನಿಂದ ಕಲ್ಲಿಗೆ ನೆಗೀತಾ ಗಾನ ಪ್ರವಾಹವನ್ನು ಹರಿಸ್ತಾ ಇದೆಯಲ್ಲ ಅಂದ್ಕೊಳ್ತಾಳೆ. ಅವಳಿಗೆ ತುಂಬ ಸುಸ್ತಾಗಿರುತ್ತೆ, ತಡೀಲಿಕ್ಕಾಗದೇ ಇರೋಷ್ಟು ಸುಸ್ತು, ಕಣ್ಣುಗಳು ಹಾಗೆ ಮುಚ್ಕೊಂಡು ಹೋಗುತ್ತವೆ. ಮತ್ತು ಅವಳು ಕಣ್ಣು ಬಿಡ್ತಾಳೆ. ಕಣ್ಣು ಬಿಟ್ಟಾಗ ತಾನು ಎಷ್ಟು ಹೊತ್ತು ಎಚ್ಚರ ತಪ್ಪಿ ಹೀಗೆ ಬಿದ್ದಿದ್ದೆ ಅಂತ ಅವಳಿಗೆ ಗೊತ್ತಾಗೋದಿಲ್ಲ. ಆದರೆ ತಾನು ಇಲ್ಲಿ ಇರೋದಂತೂ ಸತ್ಯ ಅನ್ನೋದು ಕೂಡ ಅವಳಿಗೆ ಅರ್ಥವಾಗುತ್ತೆ. ಆದರೆ ತಾನಿರೋದೆಲ್ಲಿ, ಅಲ್ಲಿಗೆ ಹೇಗೆ ಬಂದಳು, ಜೊತೆಗೆ ಇಲ್ಲಿ ಯಾರೋ ಒಬ್ಬ ಅಪರಿಚಿತ ಪುರುಷ ಇದ್ದಾನೆ, ತನ್ನ ಅಂಗಾಂಗಗಳನ್ನು ತೊಳಿತಾ ಇದ್ದಾನೆ, ಇಷ್ಟೊಂದು ಸ್ವಾತಂತ್ರ್ಯ ತಗೊಳ್ತಾ ಇದ್ದಾನಲ್ಲ, ಈ ಅಪರಿಚಿತ ಪುರುಷನನ್ನು ಪ್ರತಿಭಟನೆ ಮಾಡಬೇಕು, ಮುಟ್ಟಬೇಡ ಅಂತ ಹೇಳಬೇಕು ಅಂತೆಲ್ಲ ಅವಳಿಗನ್ಸುತ್ತೆ. ಆದರೆ ಮಾತು ಗಂಟ್ಲಿಂದ ಹೊರಗಡೆ ಬರದೇ ಇರೋಷ್ಟು ಅವಳು ನಿಶಕ್ತಳಾಗಿರ್ತಾಳೆ. ಅವಳ ಮನಸ್ಸಲ್ಲಿ ಕಣ್ಣು ಮುಚ್ಕೊಳ್ತಿದ್ದ ಹಾಗೆ ಹಾಗೆ ಕನಸುಗಳು ತೇಲ್ತಾ ಬರುತ್ತೆ. ಕೃಷ್ಣನ ಕರ್ಣಕುಂಡಲವನ್ನು ಅವಳ ತಂದೆ ಎತ್ಕೊಂಡಿದ್ದು ಕಾಣಿಸುತ್ತೆ. ಒಂದು ಸಾಲು ಹಾಡಬೇಕು ಅನಿಸುತ್ತೆ ಅವಳಿಗೆ. ಏನದು? ತಾನೇ ರಚನೆ ಮಾಡಿದ್ಲಲ್ಲ ವೀರಸತಿಯ ಬೀಳ್ಕೊಡುಗೆ, ಹಾಂ, ಆ ಹಾಡು ಹಾಡಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅದು ಏನು ಹಾಡಿದ್ಲವಳು, ಪ್ರತಿಯೊಂದು ಬೇರೆ ವಾಕ್ಯಗಳು ಕೂಡ ಅವಳಿಗೆ ನೆನಪು ಆಗೋದೇ ಇಲ್ಲ. ತುಂಬ ದಣಿವಾಗ್ತಾ ಇದೆ ಅನಿಸುತ್ತೆ. ಹಾಗೆ ಕಣ್ಣು ಮುಚ್ಕೊಳ್ತಾಳೆ. ಮತ್ತು ಮಧ್ಯರಾತ್ರಿ ಅವಳ ಚಿಕ್ಕಪ್ಪ ಪ್ರಸೇನ ತನ್ನ ತಂದೆಯನ್ನು ಬೀಳ್ಕೊಂಡ ದೃಶ್ಯನೂ ಕಣ್ಣಿಗೆ ಬರುತ್ತೆ. ಚಿಕ್ಕಪ್ಪ ಎಲ್ಲಿ ಹೋದ? ಆಮೇಲೆ ಆ ಕರಡಿಗಳು, ಭಯಂಕರ ಕರಡಿಗಳು ಅವನ್ನು ತಪ್ಪಿಸ್ಕೊಂಡು ತಾನು ಓಡಿ ಬಂದಿದ್ಲಲ್ವಾ, ಅದು ಕೂಡ ನೆನಪಾಗತ್ತೆ ಅವಳಿಗೆ. ಸಾತ್ಯಕಿಯನ್ನು ಎತ್ಕೊಂಡು ಅವು ಹೊರಟೋಗ್ಬಿಟ್ವು. ತನ್ನ ಕಡೆ ಅವು ನೋಡ್ತಾ ಇವೆ ಅಂತ ಭಯಕ್ಕೆ ಆ ಮುಳ್ಳು ಪೊದೆಗಳ ಮಧ್ಯೆ ಓಡಿ ಬಂದಿರ್ತಾಳೆ. ಆ ಪೊದೆಗಳಿಂದ ಹೊರಗೆ ಬಂದಾಗ ಅವಳ ಕಾಲಿಂದ ರಕ್ತ ಹರಿತಿರುತ್ತೆ, ಅವಳ ಬಟ್ಟೆಗಳು ಹರಿದು ಹೋಗಿರುತ್ತೆ. ಓಡ್ತಾಳೆ ಓಡ್ತಾಳೆ ಓಡ್ತಾನೇ ಇರ್ತಾಳೆ. ಏನಾಯಿತು, ಎಷ್ಟು ಮಾಡಿದ್ರೂ ನೆನಪಾಗೋದಿಲ್ಲ ಅವಳಿಗೆ. ಬಹುಶಃ ತಾನು ಸತ್ತೋಗಿದ್ಲಾ ಅನಿಸುತ್ತೆ. ಅವಳ ತಲೆ ಮೇಲಿನ ಗಾಯವನ್ನು ಮೃದುವಾಗಿ ಯಾರೋ ತೊಳಿತಾ ಇರ್ತಾರೆ. ಅವಳ ಕೂದಲೆಲ್ಲ ಕೆನ್ನೆಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ನಿಧಾನವಾಗಿ ಒದ್ದೆ ಮಾಡಿ ಕೂದಲನ್ನ ಸರಿಪಡಿಸ್ತಾ ಇರ್ತಾನೆ ಅವನು. ಯಾರಿವನು, ನನ್ನ ಮೈಯನ್ನು ಇಷ್ಟೊಂದು ಧೈರ್ಯವಾಗಿ ಮುಟ್ತಾ ಇದ್ದಾನಲ್ಲ ಅಂತ ಭಾಮೆಗೆ ಅನಿಸುತ್ತೆ. ಮನಸ್ಸನ್ನು ಒಂದು ಕಡೆ ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತಾಳೆ, ಆಗೋದಿಲ್ಲ. ಬಹಳ ಹೊತ್ತು ಕಣ್ಣು ತೆರೆಯೋಕ್ಕೂ ಕೂಡ ಸಾಧ್ಯ ಆಗಲ್ಲ. ಆ ಮನುಷ್ಯ ಯಾರು ನೋಡೋಣ ಅಂತ ಕಣ್ಣು ಬಿಡ್ಲಿಕ್ಕೆ ಹೋಗ್ತಾಳೆ, ಅದು ಕೂಡ ಅವಳ ಕೈಲಿ ಸಾಧ್ಯ ಆಗೋದಿಲ್ಲ. ಆ ಮನುಷ್ಯ ಅವಳ ತಲೆಗೆ ಪಟ್ಟಿ ಕಟ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಂಗೆ ಮೈಯೆಲ್ಲ ಬಿಸಿ ಆದ ಹಾಗೆ ಭಾಸ ಆಗುತ್ತೆ. ಯಾರೋ ಬೆಚ್ಚಿಗೆ ಬಿಸಿ ಬಿಸಿ ಆವಿ ಕೊಡ್ತಾ ಇರ್ತಾರೆ. ಏಕೆಂದರೆ ಸುತ್ತ ಎಲೆಗಳು ಕಾದ ವಾಸನೆ ಅವಳಿಗೆ ಬರ್ತಾ ಇರುತ್ತೆ.
ಜೊತೆಗೆ ಅವಳಿಗೆ ತುಂಬ ಹಸಿವಾಗೋಕ್ಕೆ ಶುರು ಆಗತ್ತೆ. ಆಗ ಅವಳಿಗನ್ಸುತ್ತೆ, ಇಲ್ಲ ಇದೆಲ್ಲನೂ ನಿಜನೇ ಅಲ್ಲ, ಬರೀ ಕನಸಿರಬೇಕು ಅಂತ ಅಂದ್ಕೊಳ್ತಾಳೆ. ಬಿಗಿಯಾಗಿ ಕಣ್ಣು ಮುಚ್ತಾಳೆ, ಕಣ್ಣು ತೆರೀತಾಳೆ. ಏನು ಮಾಡಿದ್ರೂ ಅವಳಿಗೆ ತಾನು ಕನಸು ಕಾಣ್ತಾ ಇದ್ದಾಳೋ ಅಥವಾ ವಾಸ್ತವವಾಗಿ ಇದೆಲ್ಲ ನಡೀತಿದೆಯಾ ಅನ್ನೋದು ಅರ್ಥನೇ ಆಗೋದಿಲ್ಲ. ಅವನು ಅವಳ ಗಾಯಗಳನ್ನು, ಅವಳ ಮುಖವನ್ನು, ಅವಳ ತುಟಿಯನ್ನು, ಅವಳ ಇಡೀ ಮೈಯನ್ನು ಒಂದು ಒದ್ದೆ ಬಟ್ಟೆ ಚೂರಿನಿಂದ ಒರೆಸಿ ತೊಳಿತಿರ್ತಾನೆ. ಎಷ್ಟು ನಾಚಿಕೆಟ್ಟವನು ಇವನು, ಪರಸ್ತ್ರೀಯನ್ನು ಹೀಗೆ ಮುಟ್ತಾ ಇದ್ದಾನಲ್ಲ, ಇವನ ಕಪಾಳಕ್ಕೆ ಹೊಡಿಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅವಳಿಗೆ ಮೈಯಲ್ಲಿ ಯಾವುದೇ ಒಂದು ಬಲ ಇರೋದಿಲ್ಲ. ಈಗ ಆ ಮನುಷ್ಯ ಇವಳ ಪಕ್ಕದಲ್ಲಿ ಮೊಣಕಾಲು ಊರಿ ಕೂತ್ಕೊಂಡಿದ್ದಾನೆ. ಕಣ್ಣು ತೆರೆದು ದಿಟ್ಟಿಸಿ ನೋಡ್ತಾಳೆ. ಆವಾಗ ಅನಿಸುತ್ತೆ, ಈ ಮುಖ ಅಪರಿಚಿತ ಅಲ್ವಲ್ಲ, ಚಿಕ್ಕಂದಿನಿಂದ ಇಷ್ಟು ವರ್ಷದವರೆಗೂ ಕೂಡ ಈ ಮುಖವನ್ನು ನೋಡೋಕ್ಕೆ ನನ್ನ ಸರ್ವಸ್ವವನ್ನು ಕೊಡೋಕ್ಕೆ ಸಿದ್ಧಳಾಗಿದ್ನಲ್ಲ ನಾನು. ತನ್ನ ತಂದೆಯ ಮನೆಯಲ್ಲಿದ್ದವರಿಗೆ ಇದು ಅಪರಿಚಿತ ಮುಖ. ಅದರಲ್ಲಿ ಯಾವುದೇ ಒಂದು ನೋವು, ತಪ್ಪು, ಯಾವುದ್ರ ಗುರುವು, ಯಾವುದರ ಒಂದು ಗುರುತು ಕೂಡ ಇಲ್ಲ. ಇಲ್ಲ, ಇದು ಕನಸಿರಬೇಕು ಅಂತ ಕಾಣುತ್ತೆ ಅಂತ ಮತ್ತೆ ಅಂದ್ಕೊಳ್ತಾಳೆ. ಆ ಮುಖವನ್ನು ಮತ್ತೆ ಮತ್ತೆ ನೋಡ್ತಾಳೆ. ಅದರಲ್ಲಿ ಅಹಂಕಾರ, ಗರ್ವ, ತಿರಸ್ಕಾರ ಏನೂ ಇರೋದಿಲ್ಲ. ಗಾಂಭೀರ್ಯತೆ ಇರುತ್ತೆ, ನಿಷ್ಕಲ್ಮಶವಾಗಿರುತ್ತೆ. ಯಾರಿರಬಹುದು ಅಂತ ಮತ್ತೆ ಮತ್ತೆ ತಲೆ ಕೆಡಿಸ್ಕೊಳ್ತಾಳೆ. ಅವನ ಕಣ್ಣು ಶಾಂತಿಯುತವಾಗಿರುತ್ತೆ, ಬಹಳ ಚೆಲುವಾಗಿರುತ್ತೆ, ಒಂದು ರೀತಿಯ ಆನಂದವನ್ನು ನೀಡ್ತಕ್ಕಂತಹ ಕಣ್ಣುಗಳು ಅಂತ ಅವಳಿಗನ್ಸುತ್ತೆ. ಈ ಜಗತ್ತಿಗೂ ತನಗೂ ಏನೋ ಒಂದು ವಿಶೇಷವಾದ ಮಹತ್ವವನ್ನು ಈ ದೃಷ್ಟಿ ಕೊಡ್ತಾ ಇದೆಯಾ ಅಂತ ಅನಿಸುತ್ತೆ. ಮತ್ತೆ ಮಂಕು ಬಡ್ದಾಗತ್ತೆ. ಇಲ್ಲ, ನಾನು ಬಹುಶಃ ಯಾವುದೋ ದೈವದ ಸನ್ನಿಧಿಯಲ್ಲಿ ಇದ್ದೀನಿ ಅಂತ ಕಾಣುತ್ತೆ ಅಂತ ಅಂದ್ಕೊಳ್ತಾಳೆ. ಅವಳಿಗೆ ಗಂಡಸಿನ ಮೈನ ಪರಿಚಯ ಹೀಗೆ ಯಾವತ್ತೂ ಆಗಿರೋದಿಲ್ಲ. ಅವನು ಅಜೇಯ ಶಕ್ತಿಯ ಕಾಠಿಣ್ಯ ರೂಪವಾಗಿರ್ತಾನೆ, ದೈವಿ ತಾರುಣ್ಯದ ಸೊಬಗು ಕೂಡ ಇರುತ್ತೆ. ಅವನ ಮೈಯ ಕಪ್ಪು ಬಣ್ಣ ಅವನ ಗುಂಗುರು ಕೂದಲಲ್ಲಿ ಸೇರಿ ಹೋಗಿರುತ್ತೆ. ಅವನು ಕೂಡ ಇವಳ ಕಡೆನೇ ನೋಡ್ತಾ ಇರ್ತಾನೆ. ಅವಳ ಹೃದಯದಲ್ಲಿ ಏನೋ ಒಂದು ವಿಚಿತ್ರವಾದ ಘರ್ಷಣೆ ಶುರುವಾಗುತ್ತೆ. ಅಂದರೆ ಇಷ್ಟು ದಿನ ತಾನು ನಡೆಸಿದ ಏಕಾಂತವಾಸ, ವಿಕಾರವಾದ ಜೀವನ, ಸಂಘರ್ಷಣೆ ಇವನ್ನೆಲ್ಲ ಯಾರೋ ಅಪಹಾಸ್ಯ ಮಾಡ್ತಾ ಇದ್ದಾರಾ ಅನಿಸುತ್ತೆ. ಆಮೇಲೆ ಇಲ್ಲ, ಇದೆಲ್ಲ ವಾಸ್ತವ ಅಲ್ಲ, ಬರೀ ಕನಸಿರಬೇಕು ಅಂಥೇಳಿ ಅಂದ್ಕೊಳ್ತಾಳೆ. ಆಮೇಲೆ ತನ್ನಲ್ಲೇ ಪಿಸುಗುಟ್ಕೊತಾಳೆ, ಗೋವಿಂದ, ಕನಸಲ್ಲಿ ನನ್ನನ್ನು ನೀನು ಸಂಧಿಸ್ಬೇಕಾ? ವೀರಸತಿ ಆಗೋಕ್ಕೆ ನಾನು ಯೋಗ್ಯಳಲ್ವಾ ಅಂತ ಮತ್ತೆ ಬಿಕ್ಕಿ ಬಿಕ್ಕಿ ಅಳೋಕ್ಕೆ ಶುರು ಮಾಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಅಳೋದನ್ನು ನಿಲ್ಲಿಸು, ನೀನು ಅಳಬಾರ್ದು, ನೀನು ಕನಸಲ್ಲಿದ್ದರೆ ನಾನು ಕನಸಲ್ಲಿದ್ದೀನಿ ಅಂತ ನೀನು ಅಂದ್ಕೋ, ಈಗ ಅಳಬೇಡ ಅಂತ ಅಪ್ಪಣೆ ಮಾಡ್ತಾನೆ. ಇವಳು ತನ್ನ ನೀಳವಾದ ನೆರೆನೆರಿಗೆ ಸೀರೆ ಹೋಗ್ಬಿಟ್ಟು ತನ್ನ ಮೈ ಮೇಲೆ ಯಾವುದೋ ಒಂದು ಬಟ್ಟೆ ತುಂಡಿದೆ ಅನ್ನೋದು ಆವಾಗ ಅರಿತ್ಕೊಳ್ತಾಳೆ. ಅವಳನ್ನು ಸುತ್ತಿದ್ದ ಆ ತುಂಡು ಬಟ್ಟೆಯಿಂದ ತನ್ನ ಅಂಗಾಂಗಗಳನ್ನು ಮುಚ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ. ಆಗ ಕೃಷ್ಣ ನಗ್ತಾ ಇರ್ತಾನೆ, ನೋಡು, ನಿನ್ನ ಇಡೀ ಮೈಯನ್ನು ಮುಚ್ಚೋಕ್ಕೆ ಈ ಬಟ್ಟೆ ದೊಡ್ಡದಾಗಿಲ್ಲ, ನೀನು ಸ್ವಲ್ಪ ಇದಕ್ಕೆ ಹೊಂದ್ಕೊಳ್ಳೇಬೇಕು ಅಂಥೇಳಿ ಹೇಳ್ತಾನೆ. ಏಳಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ ಸತ್ಯಭಾಮೆ, ಆದರೆ ಅವಳ ಕೈಲಿ ಸಾಧ್ಯ ಆಗೋದಿಲ್ಲ. ಮತ್ತು ಅಳೋಕ್ಕೆ ಶುರು ಮಾಡ್ತಾಳೆ. ಇಷ್ಟು ಹೊತ್ತು ತುಂಬ ತಾಳ್ಮೆಯಿಂದ ಇದ್ದ ಕೃಷ್ಣನಿಗೆ ಸಿಟ್ಟು ಬರುತ್ತೆ. ಅವಳ ಕೆನ್ನೆಗೆ ಒಂದು ಪಟೀರಂತ ಬಾರಿಸ್ತಾನೆ. ಅವನು ಹೇಳ್ತಾನೆ, ನೋಡು, ಅಳೋದನ್ನು ನಿಲ್ಲಿಸು ಅಂತ ಆಗಲೇ ಹೇಳಿದೆ ತಾನೆ, ಜೊತೆಗೆ ಎದ್ದು ನಿಲ್ಲಕ್ಕೂ ಕೂಡ ನಿನ್ನ ಕೈಲಿ ಸಾಧ್ಯ ಇಲ್ಲ, ನಿನಗೆ ಮೊಳಕಾಲು ಉಳುಕಿದೆ, ಮೊಳಕಾಲಿಗೆ ಪೆಟ್ಟಾಗಿದೆ, ಈಗಲೇ ನನಗೆ ಎಷ್ಟೊಂದು ಕಷ್ಟಗಳಾಗಿದೆ, ಇನ್ನು ನೀನು ಇನ್ನೇನೋ ಮಾಡಿ ಮತ್ತೆ ನನ್ನ ಕಷ್ಟವನ್ನು ಹೆಚ್ಚು ಮಾಡಬೇಡ ಅಂತೇಳಿ ಹೇಳ್ತಾನೆ. ಆಯಿತು, ನೀನೇನಾದರೂ ಮಾಡ್ಕೊ ಅಂದ್ಬಿಟ್ಟು ತನ್ನನ್ನೇ ತಾನು ಅಸಹ್ಯಿಸ್ಕೊಂಡು ನೋಡ್ಕೊಳ್ತಾಳೆ, ಕಣ್ಣು ಮುಚ್ಕೊಳ್ತಾಳೆ. ಛೇ, ಎಷ್ಟು ಮಾನಗೇಡಿಯಾಗಿದ್ದೀನಲ್ಲ ನಾನು ಅಂತ ತನ್ನ ಮೈಯನ್ನು ತಾನು ನೋಡ್ಕೊಳ್ತಾಳೆ. ವಿಧಿ ಇಲ್ಲದೆ ಅವನ ಅಪ್ಪಣೆಯನ್ನು ನಡೆಸಲಿಕ್ಕೂ ಕೂಡ ಸಿದ್ಧಳಾಗ್ತಾಳೆ. ಕೃಷ್ಣ ಅವಳು ಎದ್ದು ಕೂತ್ಕೊಳ್ಳೋಕ್ಕೂ ಕೂಡ ನೆರವು ಕೊಡ್ತಾನೆ. ಅದಕ್ಕೂ ಕೂಡ ಅವಳಿಗೆ ಬಹಳ ಕಷ್ಟನೇ ಆಗತ್ತೆ. ಅವಳಿಗೆ ತಿನ್ನಲಿಕ್ಕೆ ಅಂತ ಹಣ್ಣು, ರೊಟ್ಟಿ, ಮಿಠಾಯಿ, ಗೆಡ್ಡೆಗಳು, ಕಾಡಿನ ಹಣ್ಣುಗಳು ಎಲ್ಲವನ್ನು ಬೆಂಕಿಯಲ್ಲಿ ಸುಟ್ಟು ಬೆಚ್ಚಗೆ ಮಾಡಿ ಕೊಡ್ತಾನೆ. ಅವಳಿಗೆ ಬಹಳ ಹಸಿವಾಗಿರುತ್ತೆ, ಹಾಗಾಗಿ ಎಲ್ಲವನ್ನು ತಿಂತಾಳೆ. ತೊರೆಯಿಂದ ಬೊಗಸೆ ನೀರನ್ನು ತಂದು ಅವಳಿಗೆ ಕುಡಿಲಿಕ್ಕೆ ಕೊಡ್ತಾನೆ. ಅವನು ನೀರನ್ನು ತಂದ ಪ್ರತಿಯೊಂದು ಸಲವೂ ಅವನಿಗೆ ಜೋತು ಬೀಳಬೇಕು ಅಂತ ಇವನಿಗೆ ಅನಿಸುತ್ತೆ. ಇನ್ನು ಭಾಮೆಯ ಜೀವನಕ್ಕೆ ಏನು ಧಕ್ಕೆ ಇಲ್ಲ ಅಂತ ಕೃಷ್ಣನಿಗೆ ಅನಿಸುತ್ತೆ. ಇನ್ನು ಮುಂದೆ ಹೋಗ್ಬೇಕು ತಾನು, ಅಡವಿಯನ್ನು ದಾಟಬೇಕು, ಎದುರುಗಡೆ ಇದ್ದ ಶಿಖರದಲ್ಲಿ ಗುಹೆಯನ್ನು ಹುಡುಕಬೇಕು. ಆ ತೊರೆ ದಂಡದಲ್ಲಿ ಅವರು ರಾತ್ರಿ ಕಳೆಯೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ರಾತ್ರಿ ಹೊತ್ತು ಬಾಯಾರಿಕೆಯನ್ನು ಇಂಗಿಸೋಕ್ಕೆ ಕಾಡು ಮೃಗಗಳು ಅಲ್ಲಿಗೆ ಬರಬಹುದು, ಅವುಗಳಿಂದ ಅಪಾಯ ಅನ್ನೋದು ಕೃಷ್ಣನಿಗೆ ಗೊತ್ತಿರುತ್ತೆ. ಇನ್ನು ಬೆಕ್ಕನ್ನು ಹುಡ್ಕೋಕ್ಕೆ ಅಂತ ಸುತ್ತ ನೋಡ್ತಾನೆ, ಊರಿ ಅಲ್ಲೆಲ್ಲೂ ಇರೋದಿಲ್ಲ. ಇವನ ಹತ್ರ ಆ ಮರಿಯನ್ನು ಬಿಟ್ಟುಬಿಟ್ಟು ಅದು ಇನ್ನೆಲ್ಲ ಹೊರಟೋಗಿರುತ್ತೆ. ಪಾಪ ಅದು ಕುರುಡು ಮರಿ, ಹಾಗಾಗಿ ಅದು ಇವನ ಕಾಲ ಹತ್ರನೇ ಕೂತಿರುತ್ತೆ. ಇನ್ನು ಸತ್ಯಭಾಮೆಯನ್ನು ಕೈಗಳಲ್ಲಿ ಎತ್ಕೊಂಡು ಹೋಗಬೇಕು, ಆದರೆ ಆ ಮರಿಯನ್ನು ಬಿಟ್ಟು ಹೋಗೋಕ್ಕೂ ಅವನಿಗೆ ಮನಸ್ಸಿಲ್ಲ. ಹಾಗಾಗಿ ಅದನ್ನು ಮೇಲಕ್ಕೆ ಎತ್ಕೊಂಡು ತನ್ನ ಸೊಂಟಕ್ಕೆ ಸುತ್ತಿದ್ದ ಉತ್ತರೀಯದಲ್ಲಿ ಚೀಲದಲ್ಲಿ ಒಂದು ಮಡಿಕೆಯಲ್ಲಿ, ಅಂದರೆ ಒಂದು ಮಡಿಕೆ ಒಳಗಡೆ ಆ ಮರಿಯನ್ನು ತುರುಕೊಳ್ತಾನೆ. ಅದರ ಬಾಯಿ ಮಾತ್ರ ಹೊರಗಡೆ ಬರೋ ಹಾಗೆ ಮಾಡಿರ್ತಾನೆ. ಇನ್ನು ಭಾಮೆಯನ್ನು ಹೆಗಲ ಮೇಲೆ ಹೊತ್ಕೊಂಡು ಆ ಕಾಡು ದಾರಿಗೆ ಬರ್ತಾನೆ. ಅಲ್ಲಿ ಇವನಿಗೋಸ್ಕರ ಆ ಊರಿಗೆ ಕಾಯ್ತಾ ನಿಂತಿರುತ್ತೆ. ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ನೀನು ಅಂತ ಕೃಷ್ಣ ಕೇಳ್ತಾನೆ. ಅದು ಸಂತೋಷದಿಂದ ಮಿಯಾವ್ ಅನ್ನುತ್ತೆ. ಸರಿ, ಮತ್ತೆ ದಟ್ಟವಾದ ಅಡವಿಯಿಂದ ಹೊರಗೆ ಬರ್ತಾರೆ. ಆ ಜಾಡು ಮುಂದೆ ಹೋಗ್ತಾ ಹೋಗ್ತಾ ಬಹಳ ಕಡಿದಾಗಿರುತ್ತೆ. ಹತ್ತಿರದ ಶಿಖರಕ್ಕೆ ಹೋಗ್ತಾ ಇರುತ್ತೆ. ಸೂರ್ಯನ ಕಾಂತಿಯಲ್ಲಿ ಆ ಶಿಖರ ಮುಳುಗಿ ಹೋಗಿರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಸತ್ಯ, ಈಗ ನನ್ನ ಕತ್ತಿನ ಮೇಲೆ ನಿನ್ನ ಬಲಗೈ ಆನಿಸ್ಕೊಂಡು ನಡಿಬೇಕು ನೀನು, ಏಕೆಂದರೆ ನನ್ನ ಎಡಗೈಯಿಂದ ನಿನಗೆ ಊರೆ ಕೊಡ್ತೀನಿ, ನನ್ನ ಬಲಗೈ ಬಿಡುವಾಗಿರಬೇಕು ಕುಡುಗೋಲು ಆಡ್ಸೋಕ್ಕೆ, ಏಕೆಂದರೆ ಯಾವುದಾದ್ರೂ ಕಾಡು ಮೃಗ ನಮಗೆ ಎದುರಾದರೆ, ಹಾಗಾಗಿ ಜೊತೆಗೆ ಏನಾದರೂ ಅಪಾಯ ಬಂದರೆ ನನ್ನ ಹಿಂದೆ ನೀನು ನಿಂತ್ಕೋ, ಮುಂದೆ ಬರಬೇಡ, ಹೆಜ್ಜೆನೂ ಇಡಬೇಡ ಅಂತೇಳಿ ಹೇಳ್ತಾನೆ. ಉಳುಕದೇ ಇದ್ದ ಒಂದು ಕಾಲಿನ ಸಹಾಯದಿಂದ ಅವಳನ್ನು ನಿಂತ್ಕೊಳ್ಳೋ ಹಾಗೆ ಮಾಡ್ತಾನೆ. ಸತ್ಯಭಾಮೆ ಒಂದು ಕೈಯಿಂದ ಅವನ ಕತ್ತಿಗೆ ಜೋತು ಬಿದ್ದಿರ್ತಾಳೆ. ಅವನ ಎಡತೋಳು ಅವಳಿಗೆ ಆಸರೆ ಆಗಿರುತ್ತೆ. ಈ ನೋವಲ್ಲೂ ಕೂಡ ಅವಳಿಗೆ ಒಂದು ರೀತಿಯ ಆನಂದ. ಇದು ಕನಸಾಗಿದ್ದರೆ ಈ ಕನಸು ಮುಗಿಲೇಬಾರದು ಅಂತ ಅವಳು ಆಸೆ ಪಡ್ತಾ ಇರ್ತಾಳೆ. ಒಂದು ವೇಳೆ ನಿಜನೇ ಆಗಿದ್ದಿದ್ರೆ ಈ ಸ್ವಪ್ನಲೋಕದ ಸಾರ್ವಭೌಮ ಇಷ್ಟು ಹತ್ತಿರ ಇದ್ದಾನಲ್ಲ, ಇವನನ್ನು ತಾನು ಪಡ್ಕೊಳ್ಳೋಕ್ಕೆ ಎಷ್ಟೊಂದು ಕಷ್ಟ ಪಡ್ತಾ ಇದ್ದೀನಲ್ಲ, ಅದೆಲ್ಲ ಸರಿಯಾಗಿ ನೆರವೇರಿದ್ರೆ ಈ ಕಷ್ಟ ಎಲ್ಲ ಸಾರ್ಥಕ ಅಂತ ಕೂಡ ಅಂದ್ಕೊಳ್ತಾಳೆ. ಜೊತೆಗೆ ಅವಳಿಗನ್ಸುತ್ತೆ ಇನ್ನು ತನ್ನ ಭವಿಷ್ಯ ಒಡೆದು ಹೋಗಿದೆ, ಏಕೆಂದರೆ ತನ್ನ ಕುಟುಂಬಕ್ಕೆ ತಾನು ಹಿಂತಿರುಗೋ ಹಾಗಿಲ್ಲ, ಯಾದವರು ಕೂಡ ತನ್ನನ್ನು ಸ್ವೀಕರಿಸೋದಿಲ್ಲ. ಆದರೆ ಇಂತಹ ಗಳಿಗೆಯನ್ನು ಕೊಟ್ಟ ದೇವತೆಗಳಿಗೆ ತಾನು ವಂದಿಸಲೇಬೇಕು ಅಂತ ಮನಸ್ಸಿನಲ್ಲಿ ವಂದನೆ ಮಾಡ್ತಾಳೆ. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಆ ಬೆಟ್ಟವನ್ನು ಹತ್ತೋದು ಅವರಿಬ್ಬರಿಗೂ ಸಾಕಷ್ಟು ಕಷ್ಟ ಆಗುತ್ತೆ. ಜಾಡು ಒಂದು ಕಡೆ ತಿರುಗಿಕೊಂಡಿರುತ್ತೆ, ಅಂದರೆ ಪಕ್ಕ ತಿರುವು ಬಂದಿರುತ್ತೆ. ಆ ತಿರುವನ್ನು ದಾಟಿದ ಮೇಲೆ ಭಾಮೆ ಕೃಷ್ಣನ ಕತ್ತಿನಿಂದ ತನ್ನ ಕೈಯನ್ನು ತೆಗೀತಾಳೆ, ಶಿಖರದ ಮೇಲಿದ್ದ ಅಂಚನ್ನು ತೋರಿಸ್ತಾಳೆ. ಅಗೋ ಅಲ್ಲಿ ಪವಿತ್ರ ಗುಹೆ ಇದೆ ಅಂತ ಕೂಗ್ತಾಳೆ. ಅದೇ ಹೊತ್ತಲ್ಲಿ ನೋವಿಂದ ಚೀರ್ತಾ ಕೆಳಗೆ ಬಿದ್ದು ಬಿಡ್ತಾಳೆ. ಏಕೆಂದರೆ ಗಾಯಗೊಂಡಿದ್ದ ಅವಳು ಮೊಳಕಾಲು ಅವಳ ಭಾರವನ್ನು ತಡೆಯೋದಿಲ್ಲ, ಅವಳು ಕುಸಿದು ಬೀಳ್ತಾಳೆ, ಕೈ ನಡುಗ್ತಿರುತ್ತೆ. ಆದರೂ ಕೂಡ ಆ ನಡುಗೋ ಕೈಯಿಂದಲೇ ಆ ಬೆಟ್ಟದ ಮೇಲಿನ ಅಂಚನ್ನು ತೋರಿಸ್ತಾಳೆ, ಅದೇ ಪವಿತ್ರ ಗುಹೆ ಅಂತ ಹೇಳ್ತಾಳೆ. ಕೃಷ್ಣ ಅವಳು ತೋರಿಸಿದ ದಿಕ್ಕನ್ನು ನೋಡ್ತಾನೆ. ಆ ಶಿಖರದ ಮುಂದೆ ಒಂದು ದೊಡ್ಡ ಬಂಡೆ ಇರುತ್ತೆ. ಯಾವುದೋ ಒಂದು ಅದ್ಭುತ ಕಾಂತಿವಾದ ಬೃಹತ್ ವಜ್ರದಲ್ಲಿ ಮಾಡಿದ ಹಾಗೆ ಅದು ಹೊಳಿತಾ ಇರುತ್ತೆ. ಅಂದರೆ ಆ ಬಂಡೆ ಮುಳುಗೋ ಸೂರ್ಯ ಕಿರಣಗಳು ನೇರವಾಗಿ ಅದರ ಮೇಲೆ ಬೀಳ್ತಾ ಇರುತ್ತೆ. ಕೋಟಿ ಕೋಟಿ ಚಿಕ್ಕ ಕಿರಣಗಳಾಗಿ ಆ ಪ್ರಭೆಯನ್ನು ಹಿಂದಿರುಗಿಸೋ ಹಾಗೆ ಆ ಬಂಡೆ ಹೊಳಿತಾ ಇರುತ್ತೆ. ಅಪ್ಪ, ಎಂತಹ ಅದ್ಭುತ ವೈಭವದ ದೃಶ್ಯ ಇದು! ನಿಜವಾಗ್ಲೂ ಇದು ಸೂರ್ಯ ಭಗವಾನನ ಮನೆಯೇ ಇರಬಹುದಾ ಅಂಥೇಳಿ ಕೃಷ್ಣ ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.